Hello everyone, welcome back to our YouTube channel Vaishnavi Gallery. ಇವತ್ತಿನ ವಿಡಿಯೋದಾಗ ನಾನು ಬದನೆಕಾಯಿ ಬರ್ತಾನ ಹೆಂಗೆ ಮಾಡೋದು ಅಂತ ತೋರ್ಸಾತ್ತೀನಿ ರೀ. ಇದು ಅನ್ನ, ರೊಟ್ಟಿ ಇದೆಲ್ಲದಕ್ಕೂ ಮಸ್ತಾಗಿ ಕಾಂಬಿನೇಷನ್ ಆಗುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಮಾಡ್ತಾರೆ. ಬರ್ರಿ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೂರು ಬದನೆಕಾಯಿ ತೊಗೊಂಡೀನಿ, ಮೂ ಮೀಡಿಯಮ್ ಸೈಜ್. ಅವನ್ನ ಹಿಂಗೆ ನಾನು ಬೆಂಕಿಯೊಳಗೆ ಸುಡಾಕತ್ತೀನಿ ರೀ. ಪೂರ್ತಿ ಹಿಂಗೆ ಮ್ಯಾಲಿನ ಸಿಪ್ಪಿ ಎಲ್ಲ ಕರ್ರಗಾಗೋವರೆಗೂ ಇವನ್ನ ಸುಟ್ಕೋಬೇಕು ನೀವು. ನಾನು ಇಲ್ಲಿ ಒಲೆಯಾಗ ಸುಡಾತ್ತೀನಿ. ಗ್ಯಾಸ್ ಮೇಲೆ ನೀವು ಮೆಶ್ ಬರುತ್ತಲ್ಲ, ಅದನ್ನು ಹಾಕಿ ನೀವು ಸುಡ್ಬೋದು. ಸುಟ್ಟು ಹಿಂಗೆ ಮ್ಯಾಲಿದು ಸಿಪ್ಪಿ ಏನಿರುತ್ತಲ್ಲ, ಸುಟ್ಟು ಕರ್ರಗಾಗಿರುತ್ತದು, ಅದನ್ನು ನೀವು ತೆಗೆದು ಒಳಗಿಂದ ಏನಿರುತ್ತಲ್ಲ ಲೇಯರ್, ಅದನ್ನಷ್ಟೇ ಉಳಿಸ್ಕೋಬೇಕು. ಹೀಗೆಲ್ಲ ಸಿಪ್ಪಿನೂ ಆರಿದ ಮೇಲೆ ತಕ್ಕೋಬೇಕು. ನೋಡಿರಿ, ನಾನಿಲ್ಲಿ ಸಿಪ್ಪಿ ತಕ್ಕೊಳತ್ತೀನಿ. ಬರೀ ಬದನೆಕಾಯಿ ಪಲ್ಯ ತಿಂದು ತಿಂದು ಬೇಜಾರಾಗಿತ್ತು ಅಂತಂದ್ರೆ ಹಿಂಗೆ ಬದನೆಕಾಯಿ ಬರ್ತ ಮಾಡಿಕೊಂಡು ತಿನ್ನೋದು ಭಾಳ ಚಲೋ ಇರ್ತೈತೆ ನೋಡ್ರಿ. ಟೇಸ್ಟು ಅಷ್ಟೇ ಚಲೋ ಇರ್ತೈತಿ. ಹಂಗೆ ಮಾಡೋದು ಕೂಡ ಭಾಳ ಅಂದ್ರೆ ಭಾಳ ಈಸಿ. ಒಂದು ಹತ್ತು ನಿಮಿಷದಾಗೆಲ್ಲ ಬದನೆಕಾಯಿ ಬರ್ತಾ ರೆಡಿನ ಆಗುತ್ತೆ ನೋಡ್ರಿ. ನಾನೀಗ ಹಿಂಗೆ ಸಿಪ್ಪಿ ಎಲ್ಲನೂ ಸುಲಿದು ತೆಗೆದಿಟ್ಕೊಳತ್ತೀನಿ. ನಾನು ಇಲ್ಲಿ ಇದನ್ನು ಹಿಂಡಿ ಕಲ್ಲಾಗ ಮಾಡತ್ತೀನಿ. ನಿಮಗೆ ಇಲ್ಲ ಅಂತಂದ್ರೆ ನೀವು ಮಿಕ್ಸಿಯೊಳಗೂ ಮಾಡ್ಕೋಬಹುದು. ಬಿಸಿ ಬಿಸಿ ಜೋಳದ ರೊಟ್ಟಿ ಅಥವಾ ಬಿಸಿ ಬಿಸಿ ಅನ್ನ, ಇದ್ರ ಜೊತೆಗೆ ಮ್ಯಾಲೆ ಒಂದು ಹಿಟ್ಟು ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ತಿಂದ್ಬಿಟ್ವಿ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಅಷ್ಟು ಚಲೋ ಆಗುತ್ತೆ ಇದು ಬದನೆಕಾಯಿ ಬರ್ತಾ. ಹಂಗೆ ಇದಕ್ಕೆ ಮಾಡೋಕೆ ಟೈಮೂ ಕಮ್ಮಿ ಬೇಕು, ಹಂಗೆ ಇಂಗ್ರೀಡಿಯೆಂಟ್ಸು ಅಷ್ಟೇ ಭಾಳ ಏನು ಬೇಕಾಗಿಲ್ಲ. ನಾನು ಇದನ್ನು ಮಾಡೋಕೆ ಏನೇನು ರೆಡಿ ಮಾಡಿ ಇಟ್ಕೊಂಡಿನಿ ಅಂಥೇಳಿ ತೋರಿಸ್ತೇನೆ ರೀ. ಈ ಸಿಪ್ಪಿ ಸುಲಿಯೋದು ಆದಮೇಲೆ ನೋಡ್ರಿ ಹಿಂಗೆ ಕಾಣತ್ತವು ಇವು. ಇನ್ನೊಂದು ಐತಿ, ನಾನು ಇನ್ನೊಂದನ್ನು ಸುಟ್ಕೊಂಡು ಇಟ್ಕೊಂಡಿನಿ, ಅದನ್ನು ಅಷ್ಟೇ ಸಿಪ್ಪಿ ತೆಗೆದಿಟ್ಕೊಂಡಿನಿ. ಇದಾದಮೇಲೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಹಂಗೆ ಒಂದು ಬೆಳ್ಳುಳ್ಳಿ ಗ ಗಡ್ಡಿನ ಸುಲಿದು ಜಜ್ಕೊಂಡು ಇಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ನಾನು ಒಂದು ಹಿಂಡಿ ಕಲ್ಲಾಗ ಸ್ವಲ್ಪ ಜೀರಿಗೆ ಹಾಕಿ ಅದನ್ನು ಮೊದಲೇ ತಿಕ್ಕೊಂಡಿನಿ. ಅಂದರೆ ನೀವು ಪೋ ಜೀರಿಗೆ ಪೌಡ್ರ್ ಬೇಕಂದ್ರೂ ಹಾಕ್ಕೋಬೋದು, ಬಟ್ ನಾವು ಇನ್ಸ್ಟಂಟಾಗಿ ಜೀರಿಗೆ ಪೌಡ್ರ್ ಮಾಡಿ ಹಾಕೋದ್ರಿಂದ ಅದು ಎಕ್ಸ್ಟ್ರಾ ಫ್ಲೇವರ್ ಕೊಡ್ತೈತಿ. ಹಾಗಾಗಿ ನಾನು ಜೀರಿಗೆನ ಹಾಕಿ ಅಲ್ಲೇ ತಿಕ್ಕೊಳತ್ತೀನಿ. ಇದಾದಮೇಲೆ ನಾವೇನು ಬದ್ನಿಕಾಯಿನ ಸುಟ್ಕೊಂಡು ಇಟ್ಕೊಂಡಿದ್ವಲ್ಲ, ಅದರದ್ದು ತುಂಬನ್ನ ನಾನು ಹಿಂಗೆ ಕಟ್ ಮಾಡಿ ತಕ್ಕೊಂಡಿನಿ. ತಕ್ಕೊಂಡಾದಮೇಲೆ ನಾವು ಇದನ್ನು ಡೈರೆಕ್ಟಾಗಿ ಏನು ಹಿಂಡಿ ಕಲ್ಲಿತ್ತಲ್ಲ ಅದಕ್ಕೆ ಹಾಕ್ಕೊಳಕತ್ತೀವಿ. ಹಿಂಗೆ ಸುಟ್ಕೊಂಡಾದ್ಮೇಲೆ ಮೊದಲ ಬದನೆಕಾಯಿ ಸುಟ್ಕೋತಿರ್ತೀರಲ್ಲ, ಆವಾಗ ಒಂಚೂರು ಕಟ್ ಮಾಡಿಕೊಂಡು ನೋಡಿಕೊಂಡು ಆಮೇಲೆ ಸುಡಬೇಕು. ಯಾಕಂತಂದ್ರೆ ಬದ್ನಿಕಾಯಿ ಒಳಗೆ ಕೆಲವೊಂದು ಸಾರಿ ಹುಳಕ್ಕಿರ್ತಾವು, ಹಾಗಾಗಿ ನೋಡಿಕೊಂಡು ಸುಟ್ಕೋರಿ. ಇಲ್ಲ ಅಂತಂದ್ರೆ ಸುಟ್ಟಾದ್ಮೇಲೂ ಒಂದು ಸಾರಿ ಚೆಕ್ ಮಾಡ್ಕೋರಿ, ಹುಳಕ್ಕೇನಾರ ಇರ್ತಾವು. ಹುಳಕ್ಕೇನಾರ ಇತ್ತು ಅಂತಂದ್ರೆ ತೆಗೆದು ಬಿಡ್ರಿ. ಹಿಂಗೆ ಬದ್ನಿಕಾಯಿ ಎಲ್ಲಾನು ಏನು ಮಾಡಿರಿ, ಹಿಂಡಿ ಕಲ್ಲಾಗ ಹಾಕ್ಕೊಳಕತ್ತೀನಿ ನಾನು. ಹಾಕ್ಕೊಂಡು ಸ್ವಲ್ಪ ಜೆಂಟಲಾಗಿ ಪ್ರೆಸ್ ಮಾಡ್ಕೊತ ಹೋಗ್ರಿ. ಬದ್ನಿಕಾಯಿ ಸುಟ್ಟಿರೋದ್ರಿಂದ ಅವು ಆಲ್ರೆಡಿ ಮೆತ್ತಗೆ ಆಗೇ ಬಿಟ್ಟಿರ್ತಾವು. ನೀವು ಸ್ವಲ್ಪ ಏನಾರ ಜಜ್ಜಿರಿ ಅಂತಂದ್ರೆ ಅವು ಎಲ್ಲ ಮೆತ್ತಗಾಗ್ಬಿಡ್ತಾವು. ಇದ್ರ ಜೊತೆಗೆ ನಾನೀಗ ಒಂದೆರಡು ಸ್ಪೂನ್ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳತ್ತೀನಿ. ಖಾರ ಹಾಕಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಇದಕ್ಕೆ ನಾವು ಒಣ ಖಾರನ ಯೂಸ್ ಮಾಡೋದು. ಆಮೇಲೆ ಇದಕ್ಕೆ ನಾನು ಗುರಳ್ ಪುಡಿ ಅಥವಾ ಉಚ್ಚಳ ಪುಡಿ ಅಂತಾರಲ್ಲ, ಅದನ್ನು ಕೂಡ ಹಾಕ್ಕೊಳತ್ತೀನಿ ನಾನೀಗ. ಇದಿಷ್ಟು ಹಾಕ್ಕೊಂಡಾದ್ಮೇಲೆ ಒಂದು ಸಾರಿ ನೀವು ಸ್ಪೂನ್ ತೊಗೊಂಡು ನೀಟಾಗಿ ಕೈಯಾಡಿಸಿ ಒಂದೆರಡು ಸಾರಿ ಹಿಂಗೆ ಜಜ್ಕೋಬೇಕು. ಇದನ್ನು ಭಾಳ ಏನು ಜಜ್ಜೋದಿರಂಗಿಲ್ಲ. ಮಿಕ್ಸಿಯೊಳಗೆ ಏನಾರ ಹಾಕಿದ್ರಿ ಅಂತಂದ್ರೆ ಜಸ್ಟ್ ಒಂದೆರಡು ಸಾರಿ ಗಿರ್ ಅನ್ಸಿದ್ರಿ ಅಂದರೆ ಸಾಕು. ಅದಾದಮೇಲೆ ನಾನಿಲ್ಲಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದು ಎಲ್ಲನೂ ಇಲ್ಲಿ ಹಾಕ್ಕೊಳತ್ತೀನಿ ನಾನು. ಅದು ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಅದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಜಜ್ಕೊಂಡ್ರಿ ಅಂತಂದ್ರೆ ನಮ್ಮದು ಬದ್ನಿಕಾಯಿ ಬರ್ತ ರೆಡಿನ ಆಗತ್ತೆ ನೋಡ್ರಿ. ಇಷ್ಟು ಹಾಕಿದ ಮೇಲೆ ನಾವು ನೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊತ ಒಂದೆರಡು ಸಾರಿ ಹಿಂಗೆ ಜಜ್ಜಿದ್ವಿ ಅಂತಂದ್ರೆ ಬದ್ನಿಕಾಯಿ ಬರ್ತ ರೆಡಿನ ಆಗ್ಬಿಡ್ತೈತೆ ನೋಡ್ರಿ. ಈ ಬದ್ನಿಕಾಯಿ ಬರ್ತನ ನಾನು ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂತ ಹೇಳಿ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಳತ್ತೀನಿ. ಅಷ್ಟು ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೋಬೋದು. ಇದನ್ನು ಬೇಕಂದ್ರೆ ನೀವು ಒಗ್ಗರಣೆನೂ ಕೊಡ್ಬೋದು, ಇಲ್ಲ ಅಂತಂದ್ರೆ ಹಂಗೆ ಹಸಿದ ರೊಟ್ಟಿ ಅಥವಾ ಅನ್ನದ ಜೊತೆಗೆ ಎಣ್ಣೆ ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂತಂದರೆ ಜೀರಿಗೆ, ಸಾಸ್ವೆ ಅದರದ್ದು ಒಗ್ಗರಣೆನೂ ಕೊಡ್ಬೋದು, ಎರಡೂ ಬರುತ್ತೆ. ನಾನು ಇಲ್ಲಿ ಒಗ್ಗರಣೆ ಕೊಡತ್ತಿಲ್ಲ, ಹಂಗೆ ಹಸಿದ ಮಾಡತ್ತೀನಿ. ನೋಡಿದ್ರಲ್ಲ ಈ ವಿಡಿಯೋದೊಳಗೆ ಬದನೆಕಾಯಿ ಬರ್ತನ ಹೆಂಗೆ ಮಾಡೋದು ಅಂತ ಹೇಳಿ. ಇದು ಉತ್ತರ ಕರ್ನಾಟಕದೊಳಗೆಲ್ಲ ಭಾಳ ಅಂದ್ರೆ ಭಾಳ ಫೇಮಸ್ ಆಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈಗಲೇ Vaishnavi Gallery YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಸೇ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಏನೇ ನೆಗೆಟಿವ್ಸ್ ಇದ್ರೂ ಅದನ್ನು ನನಗೆ ಹೇಳಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತಿದ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.
When star falls into the sky, the summer was alive, going to the end of time. I can see the deadline.